ನಾಗಸಮುದ್ರ ಹಾಲು ಉತ್ಪಾದಕರ ಸಹಕಾರ ಸಂಘದ ವತಿಯಿಂದ ತೊಂಬತ್ತು ಮಂದಿಗೆ ಕ್ಯಾನ್ಗಳನ್ನು ಶಾಸಕ ಸಿಎನ್ ಬಾಲಕೃಷ್ಣ ವಿತರಣೆ ಮಾಡಿದರು. ನಾಗಸಮುದ್ರ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ಅಧ್ಯಕ್ಷೆ ಸುಧಾ, ಕಾರ್ಯದರ್ಶಿ ಶಾಂಭವಿ, ನಿರ್ದೇಶಕಿಯರಾದ ಸುಮಿತ್ರಾ, ಪ್ರೇಮ, ನಾಗಮಣಿ, ಭಾರತಿ, ಮಂಜಮ್ಮ, ಮಂಜುಳಾ, ಸುಧಾ, ಗೀತಾ, ಅವಯಮ್ಮ, ಮಹಾಲಕ್ಷ್ಮಿ, ಜಯಮ್ಮ, ಡೈರಿ ಸೂಪರ್ವೈಸರ್ ಯೋಗೇಶ್, ಟಿಎಪಿಎಂಎಸ್ ನಿರ್ದೇಶಕರಾದ ಜಗದೀಶ್, ಅನಿಲ್ ಹಾಗೂ ನಾಗಸಮುದ್ರ ಗ್ರಾಮದ ಮುಖಂಡರು ಇದೇ ವೇಳೆ ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಶಾಸಕ ಸಿಎನ್ ಬಾಲಕೃಷ್ಣ ಮಾತನಾಡಿದ್ದಾರೆ.
ಇದು ಸೂಪರ್.
ಹಾಲು ಉತ್ಪಾದಕ ಬಂಧುಗಳಿಗೆ
ಸದಸ್ಯರುಗಳಿಗೆ ಕ್ಯಾನ್ಗಳನ್ನು ವಿತರಣೆ ಮಾಡುವಂತಹ ಸಮಾರಂಭದ ಅಧ್ಯಕ್ಷತೆಯನ್ನು ನೂರು ಜನ ಫಲಾನುಭವಿ ಉತ್ಪಾದಕ ಸದಸ್ಯರುಗಳಿಗೆ ಒಂದು ಸ್ಟೀಲ್ ಕ್ಯಾನ್ಗಳನ್ನು ವಿತರಣೆ ಮಾಡುವಂತಹ ಸಮಾರಂಭದಲ್ಲಿ ನಾವೆಲ್ಲರೂ ಕೂಡ ಭಾಗಿಗಳಾಗಿದ್ದೇವೆ. ಅಧ್ಯಕ್ಷರು, ನಿರ್ದೇಶಕ, ನಾಗಸಮುದ್ರ ಆ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘವನ್ನ ನಾವು ಪ್ರಾರಂಭ ಮಾಡಬೇಕಾದ್ರೆ ನಮ್ಮ ಅನುಮಾನ ಇತ್ತು, ಇಲ್ಲೇನು ಮಿಲ್ಕ್ ಪ್ರೊಕ್ಯೂರ್ಮೆಂಟ್ ಆಗುತ್ತೋ ಇಲ್ವೋ ಅನ್ನೋ ಭಾವನೆಯಲ್ಲಿ. ತೊಂಬತ್ತು ಜನರಿಂದ ಸಾವಿರದ ನಾನ್ನೂರು ಲೀಟರ್ ಹಾಲಿನ ಪ್ರೊಕ್ಯೂರ್ಮೆಂಟ್ ಆಗ್ತದೆ, ಸಾವಿರದ ನಾನ್ನೂರು ಲೀಟರ್. ಇವತ್ತು ನಿಮ್ಮ ಸಂಘ ಹನ್ನೆರಡು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿ ಲಾಭಾಂಶವನ್ನು ಗಳಿಸಿದೆ. ಈ ಸಂದರ್ಭದಲ್ಲಿ ಅವರು ಕೂಡ ಮೂಲಭೂತವಾಗಿ ಎಲ್ಲಾ ರೀತಿಯ ಸೌಕರ್ಯಗಳನ್ನು ಒದಗಿಸ್ತಕ್ಕಂಥದಕ್ಕೆ ನಿಮ್ಮ ಗ್ರಾಮಕ್ಕೆ ವಿಶೇಷವಾಗಿ ಆದ್ಯತೆಯನ್ನ ನೀಡಿದ್ದೀವಿ. ಅದು ನಿಮ್ಮ ಮುಂದೆನೂ ಕೂಡ ಸಾಕ್ಷಿ ಇದೆ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ, ಯಾಕಂದ್ರೆ ಸಮಯವನ್ನ ಲೇಟ್ ಮಾಡಿದ್ರೆ ಇವತ್ತೆಲ್ಲ ಮದುವೆ ಸಮಾರಂಭಗಳಿದೆ, ಇವೆಲ್ಲ ಬಹುಶಃ ನೆಂಟರಿಷ್ಟರು ಗೃಹ ಪ್ರವೇಶ ಮದುವೆಗಳಿಗೆ ಹೋಗ್ಬೇಕಾಗಿರೋದ್ರಿಂದ ತಡ ಮಾಡಬಾರ್ದು ಅಂತ ನಾನೇ ಸಕಾಲಕ್ಕೆ ಕೂಡ ಬಂದಿದ್ದೀನಿ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಯಾಕೆಂದ್ರೆ ನಾವೆಲ್ಲ ಚುನಾವಣೆಗಳಿಗೆ ಬಂದಾಗ ಬರುವಂತವರಲ್ಲ ನಿಮ್ಮ ಗ್ರಾಮಗಳಿಗೆ, ನಿಮ್ಮ ಕಷ್ಟ ಸುಖ ಅಭಿವೃದ್ಧಿ ಕಾರ್ಯಕ್ರಮಗಳ ನಡುವೆ ನಿಮ್ಮೊಂದಿಗಿದ್ದೇವೆ. ಇವತ್ತು ಸೊಸೈಟಿಯ ಪಡಿತರ ವ್ಯವಸ್ಥೆಯನ್ನು ಕೂಡ ನಿಮ್ಮ ಗ್ರಾಮದಲ್ಲಿ ಕೊಡುವಂತ ರೀತಿ ಮಾಡ್ಕೊಟ್ಟಿವಿ. ಎಲ್ಲ ವಯಸ್ಸಾದವರು ಮತ್ತವರೆಲ್ಲ ಕಸ್ಮಾಸ್ ಒಂದ್ ದಿವಸ ಏನಾದ್ರು ಕಸ್ಮಾಸ್ ಬಿಸಿಲಲ್ಲಿ ನಿಂತಿದ್ವಿ, ಅದ್ ನೋಡ್ಬಿಟ್ಟು ಆ ನೆಕ್ಸ್ಟ್ ಮಂತ್ಗೆ ನೀವೇ ಕೇಳಿದಾರಲ್ಲ ಮಾಡ್ಕೊಡಿ ಅಂತ. ಈ ಕಡೆ ಈಗ ಸಮಯ ಉಳಿತದೆ, ವಯಸ್ಸಾದವ್ರ ತೊಂದರೆ ಆಗ್ಬಾರ್ದು ಅನ್ನೋ ಕಾರಣದಿಂದ ಆ ಸೌಲಭ್ಯವನ್ನು ಕೂಡ ಗ್ರಾಮಕ್ಕೆ ಕಲ್ಪಿಸ್ಕೊಟ್ಟಿದ್ದೀವಿ.
ನೋಡಿ, ಪಾಪ ಪಾಪ.
ಭಾರತಿ ಮತ್ತೆ ಸುಜಾತ, ಹೇಮಾವತಿ
ಇಟ್ಕೊಳ್ಳಿ ಇಟ್ಕೊಳ್ಳಿ ಇಟ್ಕೊಳ್ಳಿ.
ಎಲ್ಲ ಉತ್ಪಾದಕರಿಗೂ, ಎಲ್ಲ ಹಾಲು ಉತ್ಪಾದಕ ಬಂಧುಗಳಿಗೆ.
ಇದು ಚೆನ್ನಾಗಿದೆ. ಇದು ಸೂಪರ್.
Lights, camera, action.